ನಮಸ್ತೆ ಫ್ರೆಂಡ್, ಇವತ್ತು ನಾವು ಕಟೀಲಿಗೆ ಹೋಗುವ ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಹಸ್ಬೆಂಡಿಗೆ ಇವತ್ತು ರಜೆ ಇತ್ತು, ಹಾಗೆ ಮನೆಯಲ್ಲೆಲ್ಲ ಪೂಜೆಯಾಗಿ ಕಟೀಲಿಗೆ ಹೊರಟದ್ದು. ನೋಡಿ, ಮಲ್ಲಿಗೆಗೆ ರೇಟ್ ಕಮ್ಮಿ ಇತ್ತು. ಇದು ಭಟ್ಕಳ ಮಲ್ಲಿಗೆ, ಅಂದರೆ ನೂಲಲ್ಲಿ ಕಟ್ಟೋದು, 100 ರೂಪಾಯಿ ಅಂತೇಳಿ ತಗೊಂಡು ಬಂದಿದ್ದಾರೆ. ಹಾಗೆ ಒಂದು ಹೊರಡುವ ಮೊದಲು ಒಂದು ಸೆಲ್ಫಿ ತೆಗೆದದ್ದು. ಹಾಗಾದ್ರೆ ನಮ್ಮ ಪಯಣ ಕಟೀಲಿಗೆ, katila Durga parameshwari ದೇವಸ್ಥಾನ. ನೋಡಿ, ಇದು ನಂದಿನಿ ನದಿ. ಆಲ್ಮೋಸ್ಟ್ ಕಟೀಲ್ ಹತ್ರ ಹತ್ರ ತಲುಪಿದ್ದೇವೆ. ಅಲ್ಲಿ ಕಟೀಲಲ್ಲಿ ಒಳಗೆ ವಿಡಿಯೋ ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ, ಹೊರಗೆದ್ದು ಮಾತ್ರ ಮಾಡ್ಬೇಕಷ್ಟೆ. ಮೊಬೈಲ್ ಒಳಗೆ ಯೂಸ್ ಮಾಡ್ಲಿಕ್ಕಿಲ್ಲ. ದೇವಸ್ಥಾನದಲ್ಲೆಲ್ಲ ಹಾಗೆ ಅಲ್ವಾ, ಗೊತ್ತುಂಟಲ್ಲ ಎಲ್ರಿಗೆ ಸಹ. ನಾನು ಸ್ಪೆಷಲ್ ಆಗಿ ಹೇಳ್ಬೇಕು ಅಂತೇನಿಲ್ಲ. ನೋಡಿ, ಕಟೀಲಿಗೆ ತಲುಪಿದ್ವಿ. ಒಳಗೆಲ್ಲ ಹೋಗಿ ಬಂದ ನಂತರ ಊಟಕ್ಕೆ ಹೋಗುವಾಗ ಇದೊಂದು ಕಂಡಿತು. ಇದೊಬ್ರು ಆರ್ಟಿಸ್ಟ್ ಬಿಡಿಸಿದ್ದು, ಚಂದಾಗಿದೆ. ಹೂವಲ್ಲಿ ಬಿಡಿಸಿದ್ದು, ಫುಲ್ ಕಲರ್ ಹುಡಿ ಮತ್ತೆ ಹೂವಿನಲ್ಲಿ. ಇದು ನೋಡಿ ನಂದಿನಿ ನದಿ, ನೀರೇ ಇಲ್ಲ ಅಂತ, ಇಷ್ಟೇ ನೀರಿರುದು. ಇದು ಊಟಕ್ಕೆ ಹೋಗುವ ದಾರಿ. ಅಲ್ಲಿ ಚಂದ ಗಾರ್ಡನ್ ಎಲ್ಲ ಉಂಟು ನೋಡಿ. ಜನ ಇಲ್ಲ, ಮಂಗಳವಾರ ಹೋದದ್ದು ನಾವು, ಆದ್ರೂ ಜನ ಇಲ್ಲ, ಒಂದೇ ಲೈನ್. ಇಲ್ಲದ್ರೆ ಫುಲ್ ರಶ್ ಇರ್ತದೆ. ಶುಕ್ರವಾರ ರಶ್ ಇರ್ತದೆ. ಶುಕ್ರವಾರ ಊಟ ಆಗಿ ವಾಪಸ್ ಬರುವಾಗ ಒಂದು ವಿಡಿಯೋ ಮಾಡಿದ್ದು ನಾನು. ಇದು ನಾವು ಗೋಶಾಲೆಗೆ ಹೋದದ್ದು. ಅಲ್ಲಿ ದನ ಮುಟ್ಲಿಕ್ಕೆ ಬಿಡುದಿಲ್ಲ, ಎಂತಾರು ತಂದಿದ್ದೇವೆ ತಂದಿದ್ದೇವೆ ಅಂತೇಳಿ ಕೈಯೇ ನೋಡ್ತದೆ ಪಾಪ. ನಾನೆಂತ ತಕೊಂಡು ಹೋಗ್ಲಿಲ್ಲ, ಇದು ಬಾಳೆಹಣ್ಣಾದ್ರೂ ಕೊಡ್ಬೋದಿತ್ತು ಇಲ್ಲದಿದ್ರೆ. ಯಾರೆಂತ ತಂದಿದ್ದಾರೆ ಅಂತ ನೋಡುದು. ಹಾಗೆ ನಮ್ಮ ಆನೆ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಕಬ್ಬು ತಿಂತಾ ಉಂಟು ನೋಡಿ. ಮಾವುತ ಕಬ್ಬು ಒಂದು ತುಂಡು ತುಂಡು ಕೊಡ್ತಾ ಇದ್ದಾರೆ. ಈ ಮಹಾಲಕ್ಷ್ಮಿ ಸ್ನಾನ ಮಾಡುವ ವಿಡಿಯೋ ನಾನು ಫೇಸ್ಬುಕ್ಕಲ್ಲಿ ಹಾಕಿದ್ದೇನೆ. 26,000 ವ್ಯೂಸ್ ಆಗಿದೆ. ಯಾರಾದರೂ ನೋಡಲಿಲ್ಲ ಆದರೆ ನೋಡ್ಬೋದು, ನಾನು ಲಿಂಕ್ ಹಾಕಿರ್ತೇನೆ. ನಂದು ಪೇಜ್ ಉಂಟು Chithra's Nature and Food ಅಂತೇಳಿ, ಅದನ್ನು ಫಾಲೋ ಮಾಡ್ಬೋದು ಬೇಕಿದ್ರೆ. ಹಾಗೆ ನಾನೊಂದು 10 ರೂಪಾಯಿ ಕಾಯಿನ್ ಕೊಟ್ಟು ಆನೆಯಿಂದ ಆಶೀರ್ವಾದ ತಗೊಂಡು ಬಂದೆ. ಎಷ್ಟು ಚಂದ ನೋಡಿ. ಹಾಗೆ ಆನೆಯನ್ನೆಲ್ಲ ನೋಡಿ ವಾಪಸ್ ಹೋಗುದು. ಇಲ್ಲಿ ನೋಡಿ ಡ್ಯಾಮ್ ಉಂಟು ಸಣ್ಣದು, ಅಲ್ಲಿ ಸ್ವಲ್ಪ ನೀರುಂಟಷ್ಟೇ, ಆದರೂ ತುಂಬ ಕಮ್ಮಿ ಉಂಟು. ಇಲ್ಲೆಲ್ಲ ಭಕ್ತರೆಲ್ಲ ಒಂದು ಕಲ್ಲಿನ ಮೇಲೆ ಕಲ್ಲಿಟ್ಟು ಏನಾದರೂ ಮನಸ್ಸಲ್ಲಿ ನೆನೆಸಿ ಇಟ್ಟು ಹೋಗ್ತಾರೆ, ಅದು ನೆರವೇರ್ತದೆ ಅಂತೇಳಿ ಅವರ ನಂಬಿಕೆ. ಇದು ದೇವಸ್ಥಾನದ ಎದುರಿರುವ ನಾಗಬನ.
ಇಲ್ಲಿ ಕೈ ಮುಗ್ದು ಮುಂದೆ ಹೋದ್ವಿ. ಇದು ದೇವಸ್ಥಾನದ ಹೊರಗೆ, ಅದೇ ಒಳಗೆ ವಿಡಿಯೋ ಮಾಡ್ಲಿಕ್ಕೆ ಬಿಡುದಿಲ್ಲ, ಫೋಟೋಸ್ ತೆಗಿಲಿಕ್ಕೆ ಬಿಡುದಿಲ್ಲ, ಫೋನಲ್ಲೂ ಮಾತಾಡಬಾರ್ದು. ಕೆಲಸ ಆಗ್ತಾ ಉಂಟು. ಹಾಗೆ ಆ ಸೈಡೆಲ್ಲ ಗ್ರೀನ್ ಇದು ನೆಟ್ ಕಟ್ಟಿದ್ದಾರೆ ನೋಡಿ. ಈ ದೇವಸ್ಥಾನಕ್ಕೆ ಹೋದ್ರೆ ಏನೋ ಒಂದು ಮನಸ್ಸಿಗೆ ನೆಮ್ಮದಿ, ಒಂದು ಪಾಸಿಟಿವ್ ವೈಬ್ ಹೇಳ್ತಾರಲ್ವ ಅದು. ನೋಡಿ ನಮ್ಮ ಕಟೀಲಮ್ಮ. ಹಾಗೆ ನಾವು ಊಟ ಆಗಿ 1:30 ಆಗುವಾಗ ಹೊರಟಿದ್ದೇವೆ. ಇದು ನೋಡಿ ಕಲ್ಲು. ತುಂಬಾ ಬಿಸಿಲು. ದಿನ ಯಕ್ಷಗಾನ ಸಹ ಆಗ್ತದೆ, ಯಾರಾದ್ರೂ ಒಬ್ರ ಹರಕೆ ಇರ್ತದೆ ಯಕ್ಷಗಾನ ಬಯಲಾಟ, ಕಟೀಲು ಮೇಳದವರದ್ದೇ. ಇದು ನೋಡಿ ಎಂಟ್ರೆನ್ಸ್ ಕಟೀಲಿದ್ದು. ಹಾಗೆ ರಿಟರ್ನ್ ಹೋಗ್ತಾ ಇದ್ದೇವೆ. ಪುನಃ ಅಲ್ಲಿಗೆ ತಲುಪಿದ್ವಿ ನಂದಿನಿ ನದಿ ಹತ್ರ. ಹಾಗಾದ್ರೆ ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ. ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ. ಗದ್ದೆ ನೋಡಿ ಚಂದ ಉಂಟು. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೆ ಟೇಕ್ ಕೇರ್, ಬಿ ಹ್ಯಾಪಿ, ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಎಂತ ಸಹ ಇಲ್ಲ, ಒಂದು ಹಾಗೆ ಸುಮ್ಮನೆ ಮಾಡಿದ್ದಷ್ಟೇ ನಾನು. Take care, bye bye.